ಲಕ್ಷ್ಮಿ ಕುಟುಂಬದಲ್ಲಿ ಗಂಡ ರಾಮು, ಮಗ ವಿನಯ್ ಮತ್ತೆ ಸೊಸೆ ರಶ್ಮಿ ವಾಸ ಮಾಡ್ತಾ ಇರ್ತಾರೆ. ಇತ್ತೀಚೆಗಷ್ಟೇ ರಶ್ಮಿ ಹೊಸದಾಗಿ ಮದುವೆಯಾಗಿ ಬಂದಿರ್ತಾಳೆ. ಹಾಗಾಗಿ ಇವ್ರ ಮನೆ ಪದ್ಧತಿ, ಆಚಾರ ವಿಚಾರ ಅವಳಿಗೆ ಗೊತ್ತಿರಲ್ಲ. ಆದರೆ ಎಲ್ಲರ ಮನೆಯಲ್ಲೂ ಸೊಸೆಯಾಗಿ ಬಂದವಳು ಬೇಗ ಎದ್ದು ಅಡುಗೆ ಕೆಲಸ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು ಅನ್ನೋದು ಇದ್ದೇ ಇರುತ್ತೆ. ಅದು ಇವಳಿಗೂ ಗೊತ್ತಿರುತ್ತೆ. ಆದರೆ ಈ ಮನೆಯಲ್ಲಿ ಇನ್ನೊಂದು ಪದ್ಧತಿ ಇದೆ, ಅದೇನು ಅಂತ ನೋಡ್ಕೊಂಬರೋಣ ಬನ್ನಿ. ಏ ರಶ್ಮಿ, ಎದ್ದು ಎಷ್ಟೊತ್ತಾಯ್ತು? ಇನ್ನೂ ಟೀನೇ ತಗೊಂಬಂದಿಲ್ವಲ್ಲೇ, ಎಲ್ಲಿದ್ಯಾ? ಅಲ್ಲ, ಮದುವೆ ಆಗಿ ಎಷ್ಟು ತಿಂಗಳಾಯ್ತು? ಈ ಹುಡುಗಿಗೆ ಇನ್ನೂ ನಮ್ಮನೆ ಆಚಾರ ವಿಚಾರ ಪದ್ಧತಿ ಏನು ಗೊತ್ತೇ ಇಲ್ಲ ಅನ್ಸುತ್ತೆ. ದಿನಾ ಹೇಳ್ಬೇಕಲ್ಲ ಈ ಹುಡುಗಿಗೆ, ಬೆಳಿಗ್ಗೆ ಬೇಗ ಎದ್ದ ತಕ್ಷಣ ನಮಗೆಲ್ಲ ಟೀ ಕೊಡಬೇಕು ಅಂತ.
ಏನೇ ಲಕ್ಷ್ಮಿ, ನೀನು ಈ ಥರ ಹೇಳ್ತಾ ಇದೀಯಾ? ಅವರು ಮದುವೆ ಆಗಿ ಬಂದಿರೋದು ಬರೀ ಮೂರು ತಿಂಗಳಾಗಿದೆ. ಅಷ್ಟು ಬೇಗನೆ ಅವಳು ನಮ್ಮನೆ ಆಚಾರ ವಿಚಾರ ಪದ್ಧತಿ ಎಲ್ಲ ಕಲ್ತಿರ್ಬೇಕು ಅಂದ್ರೆ ಅದು ಹೇಗಾಗುತ್ತೆ? ಹೌದಮ್ಮ, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯಾ? ಅವಳು ದಿನಾ ಬೆಳಿಗ್ಗೆ ಎದ್ದ ಮೇಲೆ ಟೀ ಮಾಡ್ಕೊಂಡು ತಗೊಂಬರ್ತಾಳೆ ಅಲ್ವಾ? ಜೊತೆಗೆ ನೀ ಹೇಳಿದ ಕೆಲಸ ಎಲ್ಲನೂ ಮಾಡ್ತಾ ಇದ್ದಾಳೆ. ಅವಳಿಗೆ ಗೊತ್ತಾಗಿದೆ ಅಮ್ಮ ನಮ್ಮನೆ ಪದ್ಧತಿ ಏನು ಅಂತ. ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂತೀಯಾ?
ಲಕ್ಷ್ಮಿಗೆ ಯಾವ ಥರ ಸೊಸೆ ಬೇಕಿರ್ತಾಳೆ ಅಂತಂದರೆ ಅವಳು ಹೇಳೋಕ್ಕೂ ಮುಂಚೆನೇ ಎಲ್ಲ ಕೆಲಸ ಮಾಡಿರಬೇಕು. ಹಾಗೆ ಅವ್ರ ಮನೇಲಿ ಒಂದು ಅಭ್ಯಾಸ ಇಟ್ಕೊಂಡಿರ್ತಾರೆ. ಅದೇನಪ್ಪ ಅಂತ ಅಂದರೆ ಅವ್ರ ಮನೇಲಿ ತುಂಬ ಸಲ ಟೀ ಕುಡಿತಾರೆ. ಹಾಗಾಗಿ ಅವರು ಕೇಳೋಕ್ಕೂ ಮುಂಚೆನೇ ಟೀ ಮಾಡಿಕೊಡ್ಬೇಕು ಅನ್ನೋದು ಅಭ್ಯಾಸ ಆಗೋಗಿರತ್ತೆ. ಹಾ ಅತ್ತೆ, ಮಾಡ್ತಾ ಇದ್ದೀನಿ, ತಂದೆ. ಅಲ್ಲ, ನಾನು ನೋಡಿದ್ದೀನಿ ಎಲ್ಲರ ಮನೇಲೂ ಬೆಳಿಗ್ಗೆ ಮತ್ತು ಸಂಜೆ ಕಾಫಿ ಟೀ ಅಂತ ಕುಡಿತಾರೆ. ಆದರೆ ಈ ಮನೇಲಿ ಬರೀ ಟೀನೇ ಕುಡಿತಾರೆ. ದಿನಕ್ಕೆ ಎರಡು ಸಲ ಮೂರು ಸಲ ಕೇಳಿದ್ರೆ ಮಾಡಿಕೊಡ್ಬೋದು. ಆದರೆ ಈ ಮನೇಲಿ ಏಳೆಂಟು ಸಲ ಟೀ ಕುಡಿತಾರೆ. ಎಲ್ಲ ಕೆಲಸನೂ ಮಾಡಿ, ಅಡುಗೆ ಮಾಡಿ, ಪಾತ್ರೆ ತೊಳೆದು ಇವ್ರಿಗೆ ಏಳೆಂಟು ಸಲ ಟೀ ಬೇರೆ ಮಾಡಿಕೊಡ್ಬೇಕು ಅಂತಂದರೆ ಅದು ಹೆಂಗಾಗತ್ತೆ? ಅಲ್ಲ, ಅಡುಗೆ ಕೆಲಸ ಮನೆ ಕೆಲಸ ಅಂದರೆ ಹೋಗ್ಲಿ ಬಿಡಿ, ಹೇಗೋ ಮಾಡ್ಕೊಂಡು ಹೋಗ್ಬೋದು. ಆದರೆ ಹೆಲ್ತ್ ವಿಷಯನ ಯಾರು ಕೇರೆ ಮಾಡಲ್ಲ ಅಂತೀನಿ. ರಶ್ಮಿ ತುಂಬ ಒಳ್ಳೆ ಹುಡುಗಿಯಾಗಿರ್ತಾಳೆ. ಜೊತೆಗೆ ಇವರ ಅಪ್ಪ ಅಮ್ಮಂಗೆ ಇವಳೊಬ್ಳೆ ಮಗಳಾಗಿರ್ತಾಳೆ. ಇವರ ಅಪ್ಪ ಅಮ್ಮ ಇವಳಿಗೆ ಒಳ್ಳೆ ಬುದ್ಧಿ ವಿನಯ ಎಲ್ಲಾನು ಹೇಳ್ಕೊಟ್ಟಿರ್ತಾರೆ. ಹಾಗಾಗಿ ಇವಳಿಗೆ ಅತ್ತೆ ಮಾವ ಗಂಡ ಅಂದರೆ ತುಂಬ ಪ್ರೀತಿ ಇರುತ್ತೆ. ಇವ್ರ ಮನೇಲಿ ಬರೀ ಇವ್ರ ಮೂರು ಜನ ಇರೋದ್ರಿಂದ ಇವ್ರ ಅಪ್ಪ ಅಮ್ಮ ಆಗಲಿ ಅಥವಾ ಇವಳಾಗಲಿ ಅಷ್ಟು ಕಾಫಿ ಟೀ ಅಂತ ಕುಡಿಯೋ ಅಭ್ಯಾಸ ಇಟ್ಕೊಂಡಿರಲ್ಲ. ಹಾಗಾಗಿ ಇವಳಿಗೆ ಟೀ ಮಾಡೋದು ಅಂತಂದರೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಅಯ್ಯಪ್ಪ ಬೇಡ, ಹೀಗೆಲ್ಲ ಆದರೆ ನನ್ನ ಮನೆಯವ್ರ ಬಗ್ಗೆ ಏನೂ ಕೇರೆ ಮಾಡಲ್ಲ ಅನ್ನೋದು ಆಗ್ಬಿಡುತ್ತೆ. ಇದಕ್ಕೇನಾದರೂ ಒಂದು ಪರಿಹಾರ ಕಂಡುಹಿಡಿಲೇಬೇಕು. ಮಾಡಿ ಇಟ್ಟಿರೋ ಟೀನ ಮೊದಲು ಕೊಟ್ಬಿಡ್ಬೇಕಪ್ಪ, ಇಲ್ಲಾಂದರೆ ಅತ್ತೆ ಸುಮ್ಮನೆ ಬೇಜಾರು ಮಾಡ್ಕೊತಾರೆ.
ಅತ್ತೆ, ಟೀ ತಗೊಳ್ಳಿ. ಸಾರಿ ಅತ್ತೆ, ಸ್ವಲ್ಪ ತಡ ಆಯಿತು.
ರಶ್ಮಿ, ಟೀಗೆ ಎಷ್ಟು ಸ್ಪೂನ್ ಸಕ್ಕರೆ ಹಾಕಿದ್ಯಾ ನೀನು? ಅಪ್ಪ, ಟೀ ಕರೆಕ್ಟಾಗೇ ಇದೆಯಲ್ಲ, ಯಾಕೆ ಹೇಳ್ತಾ ಇದ್ದೀರಾ?
ನಿಂಗೇನಪ್ಪ, ನಿನ್ನ ಹೆಂಡತಿ ಮಾಡಿರೋದೆಲ್ಲ ಚೆನ್ನಾಗೇ ಇರುತ್ತೆ. ಮಾವ, ನಿಮಗೆ ಒಂದು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಯಾಕೆ ಮಾವ, ಟೀ ಚೆನ್ನಾಗಿಲ್ವಾ? ಏ ರಶ್ಮಿ, ಮದುವೆ ಆಗಿ ಇಷ್ಟು ತಿಂಗಳಾಯ್ತು, ಒಂದು ಟೀ ನೆಟ್ಟಗೆ ಮಾಡಕ್ ಬರಲ್ವೇನೆ ನಿಂಗೆ?
ಅದ್ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಂಡು ಬೈತಾ ಇದೀಯಾ ಅವಳಿಗೆ? ತುಂಬಾ ಚೆನ್ನಾಗಿ ಮಾಡಿದ್ಯಮ್ಮ ರಶ್ಮಿ, ಅದಕ್ಕೆ ಕೇಳಿದೆ.
ಟೀ ಚೆನ್ನಾಗಿದೆ ಅಂದಮೇಲೆ ಯಾಕ್ರಿ ಕೇಳಿದ್ರಿ?
ಕೇಳಬೇಕು ಅನ್ನಿಸ್ತು ಕೇಳಿದೆ, ಅದ್ರಲ್ಲಿ ಏನೇ ಇವಾಗ?
ಸರಿ ಆಯ್ತು ಬಿಡಿ, ಟೀ ಚೆನ್ನಾಗೇ ಇದೆ. ಲೇ ರಶ್ಮಿ, ಇಲ್ಲೇ ಮಾತಾಡ್ಕೊಂಡು ಕೂತ್ಕೊಂತೀಯೋ ಇಲ್ಲ ತಿಂಡಿ ಗಿಂಡಿ ಮಾಡ್ತೀಯೋ? ಇಲ್ಲ ಅತ್ತೆ, ಹೊರಟೆ. ಬೇಗ ಬೇಗ ಪಾತ್ರೆ ಎಲ್ಲ ತೊಳೆದಿಟ್ಟು ತಿಂಡಿ ಮಾಡಿಬಿಡ್ಬೇಕಪ್ಪ. ಇಲ್ಲ ಅಂದರೆ ಮೊದಲೇ ವರ್ಕ್ ಫ್ರಮ್ ಹೋಮು, ಅದರಲ್ಲಿ ಮೀಟಿಂಗ್ ಮೀಟಿಂಗ್ ಅಂತ ಅಂದ್ಬಿಟ್ಟು ಅವರು ನೆನ್ನೆ ಥರ ತಿಂಡಿನೂ ಸ್ಕಿಪ್ ಮಾಡಿಬಿಡ್ತಾರೆ ಅಷ್ಟೆ. ರೀ, ಫಸ್ಟು ತಿಂಡಿ ತಿನ್ಬಿಡಿ, ಆಮೇಲೆ ನೀವು ತಿನ್ನೋದೇ ಇಲ್ಲ ಮೀಟಿಂಗು ಮೀಟಿಂಗು ಅಂತ. ತಗೊಳ್ಳಿ ಬೇಗ.
ಹ್ಞೂ, ತಗೊಂಬಂದ್ಯಾ? ಒಳ್ಳೇದಾಯ್ತು ಕಣೆ. ನಿನ್ನೆ ಮೀಟಿಂಗ್ ಅಂದ್ಬಿಟ್ಟು ನಾನು ತಿಂಡಿನೇ ತಿನ್ನೋಕ್ಕಾಗಿರ್ಲಿಲ್ಲ. Thank you Rashmi.
<laughs> ಪರವಾಗಿಲ್ಲ ರೀ, ನೀವು ತಿಂಡಿ ತಿನ್ನಿ ಆಯಿತಾ, ನಾನು ಅಷ್ಟೊತ್ತಿಗೆ ಟೀ ಮಾಡ್ಕೊಂಡು ತೊಗೊಂಬರ್ತೀನಿ.
ಆ ರಶ್ಮಿ, ನಾನು ಇನ್ನೊಂದು ಕೇಳೋದು ಮರ್ತೋದೆ ನೋಡು. ಈಗ ನಿಮ್ಮನೇಲಿ ಟೀ ಅಥವಾ ಕಾಫಿ ಯಾರು ಕುಡಿಯಲ್ಲ, ಆದರೆ ನಮ್ಮನೇಲಿ ಎಷ್ಟೊಂದು ಸಲ ಟೀ ಕುಡಿತೀವಿ. ಹೇಗನ್ಸುತ್ತೆ ನಿಂಗೆ?
ಹಾಂ, ಏನನ್ಸುತ್ತೆ, ಮೂರೊತ್ತು ಅಡುಗೆ ಮನೇಲಿ ಟೀ ಮಾಡ್ಕೊಂಡಿರಲಿ ಅಂತಲೇ ನಮ್ಮ ಅಪ್ಪ ಅಮ್ಮ ಮದುವೆ ಮಾಡಿಕೊಟ್ಟಿದ್ದಾರೆ ಅನ್ಸುತ್ತೆ. ಹ್ಞೂ, ಇದನ್ನೆಲ್ಲ ಇವ್ರ ಹತ್ರ ಹೇಳೋಕ್ಕಾಗತ್ತಾ? ಸುಮ್ಮನೆ ನಾನು ಮನಸ್ಸಿನಲ್ಲಿ ಅನ್ಕೊಬೇಕು ಅಷ್ಟೆ. ಆ ಥರ ಏನು ಅನ್ಸಲ್ಲ, ಆದರೆ ನಿಮ್ಮನೇಲಿ ಅಷ್ಟೊಂದು ಸಲ ಟೀ ಏನಕ್ಕೆ ಕುಡಿತೀರಾ ನೀವು? ಹೆಲ್ತ್ ಹಾಳಾಗುತ್ತೆ ಅಲ್ವಾ? ಜೊತೆಗೆ ಗ್ಯಾಸ್ಟ್ರಿಕ್ ಕೂಡ ಆಗುತ್ತೆ. ಅದಕ್ಕೆ ಸ್ವಲ್ಪ ಕಮ್ಮಿ ಮಾಡಬೇಕು ರೀ, ಟೀ ಎಲ್ಲ ಕುಡಿಬಾರ್ದು ಅಷ್ಟೊಂದು ಸಲ.
ಹ್ಞೂ ಹೌದು, ನನಗೂ ಗೊತ್ತು. ಆದರೆ ಏನು ಮಾಡೋದು, ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ. ನೋಡೋಣ, ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡೋಣ.
ಹ್ಞೂ ಸರಿ ರೀ, ನಾನಿನ್ನೂ ಅತ್ತೆ ಮತ್ತು ಮಾವಂಗೆ ತಿಂಡಿ ಕೊಟ್ಟಿಲ್ಲ. ಅವ್ರಿಗೆ ತಿಂಡಿ ಕೊಟ್ಟು ಇನ್ನೊಂದು ರೌಂಡ್ ಟೀ ಮಾಡಿ ತೊಗೊಂಬಂದು ಕೊಡ್ತೀನಿ. ಅಲ್ಲಿವರೆಗೂ ನೀವು ತಿಂಡಿ ತಿಂದು ಕೆಲಸ ಮಾಡ್ತಾಯಿರಿ, ಸರಿನಾ?
ಓಕೆ.
ರಶ್ಮಿ, ಸ್ವಲ್ಪ ಟೀ ತೊಗೊಂಬಾರೆ. ಅಯ್ಯೋ, ತಿಂಡಿ ಕೊಡೋಣ ಅಂದ್ಕೊಂಡ್ರೆ ಇವರೇನೋ ಟೀ ಕೇಳ್ತಾ ಇದಾರಲ್ಲ. ಫಸ್ಟು ತಿಂಡಿ ಕೊಟ್ಬಿಟ್ಟು ಆಮೇಲೆ ಟೀ ಕೊಡ್ತೀನಪ್ಪ. ಅತ್ತೆ, ತಿಂಡಿ ತಗೊಳ್ಳಿ. ಅರೆ, ಟೀ ಕೇಳಿದ್ರೆ ತಿಂಡಿ ತೊಗೊಂಬಂದು ಕೊಡ್ತಾ ಇದೆಯಲ್ಲೇ, ಟೀಯಲ್ಲಿ? ಅದು ಅತ್ತೆ, ಅವರಿಗೆ ತಿಂಡಿ ಕೊಡ್ತಾ ಇದ್ದೆ, ಅದಕ್ಕೆ ನಿಮಗೂ ಮತ್ತು ಮಾವಂಗೂ ತಿಂಡಿ ಕೊಡೋಣ ಅಂತ ತೊಗೊಂಬಂದೆ. ಟೀ ಇವಾಗ ಮಾಡಿ ತೊಗೊಂಬರ್ತೀನಿ ಅಂತೆ, ನೀವು ತಿಂತಾ ಇರಿ. ಹ್ಞೂ, ಬರೀ ಇದೇ ಆಯಿತು ಕಣೆ ನಿಂದು. ಸರಿ, ನಿಮ್ಮ ಮಾವಂಗೂ ತಿಂಡಿ ಕೊಟ್ಬಿಟ್ಟು ಬೇಗ ಹೋಗಿ ಟೀ ಮಾಡಿ ಎಲ್ರಿಗೂ ತೊಗೊಂಬಂದು ಕೊಡು, ಆಯಿತಾ? ಹಾಂ ಹಾಂ, ಆರ್ಡರ್ ಮಾಡೋದು ಬೇರೆ, ಏನು ಇವರೇ ಇದು ಹೋಗಿ ಟೀ ಮಾಡಿ ಎಲ್ರಿಗೂ ಕೊಡೋ ಥರ.
ಥೂ, ಬರೀ ಟೀ ಮಾಡ್ಕೊಂಡಿರೋದೇ ಆಗುತ್ತೆ, ಬೇರೆ ಕೆಲಸ ಎಲ್ಲ ಯಾವಾಗ ಮಾಡೋದು ನಾನು? ಅದರಲ್ಲೂ ಒಂದ್ಸಲ ಟೀ ಮಾಡಿ ಫ್ಲಾಸ್ಕಲ್ಲಿ ಇಟ್ಟು ಕೊಡೋಣ ಅಂದರೆ ಇವ್ರು ಅದಕ್ಕೂ ಬಿಡಲ್ಲ, ಪದೇ ಪದೇ ಮಾಡಿ ಮಾಡಿ ಕೊಡಬೇಕು. ಇದಕ್ಕೇನಾದರೂ ಒಂದು ಮಾಡಲೇಬೇಕು. ಮಾವ, ತಿಂಡಿ ತಗೊಳ್ಳಿ.
ಓ ರಶ್ಮಿ, ಬಂದ್ಯಾ? ತಿಂಡಿ ತಗೊಂಬಂದ್ಯಮ್ಮ?
ಹೌದು ಮಾವ, ರೇಡಿಯೋದಲ್ಲಿ ಬರ್ತಾ ಇರೋದು ನಿಮ್ಮ ಫೇವ್ರೆಟ್ ಸಾಂಗ್ ಅಲ್ವಾ, ಅದಕ್ಕೆ ಇಷ್ಟೊಂದು ಖುಷಿಯಾಗಿದ್ದೀರಾ?
ಬಾ, ನೀನು ಒಂದು ಹೆಜ್ಜೆ ಹಾಕು.
ಇಲ್ಲ ಮಾವ, ತುಂಬ ಕೆಲಸ ಇದೆ, ನೀವು ಹಾಡು ಕೇಳ್ಕೊಂಡು ತಿಂಡಿ ತಿನ್ನಿ ಆಯಿತಾ, ನಾನು ಟೀ ಮಾಡಿ ತೊಗೊಂಬರ್ತೀನಿ.
ಸರಿ ಆಯ್ತು ಮಗಳೇ, ನೀನು ಹೋಗಿ ಕೆಲಸ ಮಾಡು. ಇಲ್ಲ ಅಂದ್ರೆ ನಿಮ್ಮತ್ತೆ ಆಮೇಲೆ ಅದಕ್ಕೂ ಏನಾದರೂ ಹೇಳಕ್ ಬರ್ತಾಳೆ. ಇನ್ನೊಂದು ಕೇಳೋದಿತ್ತು ರಶ್ಮಿ, ನಿಮ್ಮನೇಲಿ ನನಗೆ ಗೊತ್ತಿರೋ ಹಾಗೆ ನಿಮ್ಮಪ್ಪ ಅಮ್ಮ ಆಗಲಿ ಅಥವಾ ನೀನಾಗ್ಲಿ ಅಷ್ಟೊಂದು ಸಲ ಟೀ ಕುಡಿಯಲ್ಲ. ಆದರೆ ನಮ್ಮನೇಲಿ ಟೀನ ಪದೇ ಪದೇ ಕುಡಿಯೋ ಅಭ್ಯಾಸ ಇದೆ. ಹೇಗನ್ಸುತ್ತೆ ನಿಂಗೆ?
ಅಲ್ಲ ಮಾವ, ನೀವ್ಯಾಕೆ ಈ ಥರ ಕೇಳ್ತಾ ಇದ್ದೀರಾ?
ಯಾಕೆ ಅಂದರೆ ನೀನು ನಮ್ಮನೆಗೆ ಬಂದು ಕಮ್ಮಿ ಸಮಯನೇ ಆಗಿದೆ, ಆದರೂ ನಮ್ಮೆಲ್ಲರ ಬಗ್ಗೆ ಎಷ್ಟೊಂದು ಕಾಳಜಿ ಇದೆ ನಿನಗೆ. ನಾವು ಕೇಳಲಿಲ್ಲ ಅಂದ್ರೂ ನೀನೇ ಟೀ ಮಾಡ್ಕೊಂಬರ್ತೀನಿ ಅಂತ ಹೇಳ್ತೀಯ ಅಲ್ವಾ, ಅದಕ್ಕೆ ಕೇಳಿದೆ ಅಷ್ಟೆ.
ಓ ಹಾಗ ಮಾವ, ನಿಜ ಹೇಳಬೇಕು ಅಂತಂದರೆ ಒಂದು ಎರಡು ಮೂರು ಸಲ ಟೀ ಕುಡಿದ್ರೆ ಪರವಾಗಿಲ್ಲ, ಆದರೆ ಈ ಮನೇಲಿ ಏಳೆಂಟು ಸಲ ಟೀ ಕುಡಿಯೋದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ನನ್ನ ಅಭಿಪ್ರಾಯ. ಅದು ಅಲ್ಲದೆ ಅತ್ತೆ ಒಂದು ಸಲ ಮಾಡಿರೋ ಟೀನ ಮತ್ತೆ ಕುಡಿಯಲ್ಲ, ಪದೇ ಪದೇ ಮಾಡಬೇಕು ಅಂತ ಹೇಳ್ತಾರೆ. ನಾನು ಅಂದ್ಕೊಂಡೆ ಟೀನ ಫ್ಲಾಸ್ಕಲ್ಲಿ ಹಾಕಿಟ್ಬಿಟ್ಟು ಬೇಕಾದಾಗ ಬಿಸಿ ಮಾಡಿ ಕೊಡ್ಬೋದು ಅಲ್ವಾ, ಆದರೆ ಅತ್ತೆ ನೋಡಿದ್ರೆ ಆ ಥರ ಬೇಡ ಅಂತ ಹೇಳ್ತಾರೆ, ಯಾವಾಗ ಬೇಕೋ ಆವಾಗಲೇ ಬಿಸಿ ಬಿಸಿಯಾಗಿ ಮಾಡಿಕೊಡು ಅಂತ ಕೇಳ್ತಾರೆ. ಅದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಮಾವ ನನಗೆ.
ನಂಗೂ ಅರ್ಥ ಆಗುತ್ತೆ ರಶ್ಮಿ, ನೋಡೋಣ ಇರು, ಇದಕ್ಕೂ ಏನಾದರೂ ಒಂದು ಪರಿಹಾರ ಕಂಡುಹಿಡಿಯೋಣ. ಜಾಸ್ತಿ ಇದ್ರ ಬಗ್ಗೆ ಯೋಚನೆ ಮಾಡಬೇಡ ಆಯ್ತಾ?
ರಾಮುಗೆ ಹೆಣ್ಮಕ್ಳು ಇಲ್ಲದೆ ಇರೋದ್ರಿಂದ ತನ್ನ ಸೊಸೆ ರಶ್ಮಿನೇನೆ ತನ್ನ ಮಗಳು ಅಂತ ಅಂದ್ಕೊಂಡು ಟ್ರೀಟ್ ಮಾಡ್ತಾ ಇರ್ತಾನೆ. ಹಾಗಾಗಿ ಅವಳ ಮೇಲೆ ತುಂಬ ಪ್ರೀತಿ ಕಾಳಜಿ ಇರುತ್ತೆ. ಮೊದಲು ಎಲ್ರಿಗೂ ಒಂದು ರೌಂಡು ಟೀ ಕೊಟ್ಬಿಟ್ಟು ಬೇಗ ಅಡುಗೆ ಶುರು ಮಾಡ್ಕೊಬೇಕಪ್ಪ, ಇಲ್ಲ ಅಂದರೆ ಮತ್ತೆ ಇನ್ನೊಂದ್ಸತಿ ಟೀ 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 ಅಂತ ಕೇಳ್ತಾನೆ ಇರ್ತಾರೆ. ರೀ, ಟೀ ತಗೊಳ್ಳಿ, ನೀವು ಟೀ ತಗೊಳ್ಳಿ, ಅಡುಗೆ ಮುಗಿದ ತಕ್ಷಣ ನಾನು ಕರಿತೀನಿ, ಎಲ್ಲ ಒಟ್ಟಿಗೆ ಊಟ ಮಾಡೋಣ.
ನೋಡಿದೇನೆ ನನ್ನ ಸೊಸೆನ ತಿಂಡಿ ಆದ್ಮೇಲೆ ಎಷ್ಟು ಚೆನ್ನಾಗಿ ಟೀ ಮಾಡಿ ತಗೊಂಬಂದು ಕೊಟ್ಲು.
ಸಾಕು, ಸುಮ್ಮನೆ ಇರ್ರಿ. ನಾನು ಸೊಸೆ ಆಗಿರ್ಬೇಕಾದ್ರೆ ನಮ್ಮತ್ತೆಗೆ ಅದೆಷ್ಟು ಸಲ ಮಾಡಿ ಮಾಡಿ ಕೊಟ್ಟಿದ್ದೀನೋ. ಬಂದ್ಬಿಟ್ರು ಅವ್ರ ಸೊಸೆನ ಹೊಗಳ್ಕೊಳಕ್ಕೆ.
ಅಯ್ಯೋ, ನನ್ನ ಸೊಸೆನ ನಾನು ಹೊಗಳ್ತೀನಿ ಕಣೆ, ನೀನ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂತೀಯ? ನೀನ್ ಸೊಸೆ ಆಗಿರ್ಬೇಕಾದಾಗ ನಮ್ಮಮ್ಮ ನಿಂಗೆ ಎಷ್ಟು ಸತಿ ಟೀ ಮಾಡು ಅಂತ ಹೇಳ್ತಾ ಇದ್ರು. ಆದ್ರೆ ನೀನೇನ್ ಪದೇ ಪದೇ ಹೋಗಿ ಟೀ ಮಾಡ್ತಾ ಇದ್ದ? ನಂಗೆ ಗೊತ್ತಿಲ್ವಾ ನಿನ್ ಸೀಕ್ರೆಟ್ ಏನು ಅಂತ? ಹೇಳ ಅವಳಿಗೂನು. ಅಪ್ಪ, ಒಂದು ಟೀ ವಿಷಯಕ್ಕೆ ಯಾಕೆ ಇಷ್ಟೊಂದು ಜಗಳ ಆಡ್ತಾ ಇದ್ದೀರಾ ನೀವಿಬ್ರು? ಅದೇನದು ಸೀಕ್ರೆಟು?
ಹಾಂ ಅದಾ? ಏ ಏನಿಲ್ಲ ಕಣೋ, ಸುಮ್ಮನೆ ನಿನ್ನ ಕೆಲಸ ಏನಿದೆ ಅದು ನೋಡ್ಕೊ ಹೋಗು.
ನಾನು ರೂಮಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತಾ ಇರ್ತೀನಿ. ಅಡುಗೆ ಎಲ್ಲ ಆದ ತಕ್ಷಣ ಹೇಳಿ, ಎಲ್ಲ ಒಟ್ಟಿಗೆ ಊಟ ಮಾಡೋಣ.
ಅಪ್ಪ, ಏನದು ಸೀಕ್ರೆಟು? ಅಮ್ಮ ಯಾಕೆ ರೂಮ್ಗೆ ಹೋಗಿದ್ದು ಆ ಥರ? <laughs> ಅಂತ ಏನ್ ದೊಡ್ಡ ಸೀಕ್ರೆಟ್ ಅಲ್ಲ ಮಗನೇ, ನೀನೇನೋ ವರಿ ಮಾಡ್ಕೊಂಬೇಡ. ಟೈಮ್ ಬಂದಾಗ ನಿಂಗೆ ಎಲ್ಲ ಗೊತ್ತಾಗುತ್ತೆ, ಓಕೆನಾ? ಸರಿ ಅಪ್ಪ, ನೀವು ಹೇಗೆ ಹೇಳ್ತೀರೋ ಹಾಗೆ.
ರೀ, ಅಡುಗೆ ರೆಡಿ ಇದೆ. ಆ, ಮಾವ, ಅತ್ತೆ ಎಲ್ಲಿ?
ಅವಳು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ರೂಮ್ಗೆ ಹೋದ್ಲು, ಹೋಗಿ ಕರ್ಗ್ ಬಾ.
ಅರೆ ಹೌದಾ, ಇಷ್ಟೊತ್ತು ನೀವೆಲ್ಲ ಇಲ್ಲೇ ಮಾತಾಡ್ತಾ ಇದ್ರಲ್ಲ. ಸರಿ ಮಾವ, ನೀವು ಹೋಗಿ ಕೈ ತೊಳ್ಕೊಂಡು ಕೂತಿರಿ, ನಾನು ಅಷ್ಟೊತ್ತಿಗೆ ಅತ್ತೆನ ಕರ್ಕೊಬರ್ತೀನಿ. ರೀ, ನೀವು ಹೋಗ್ರಿ. ರೀ, ಅದೇನೋ ಸೀಕ್ರೆಟ್ ಅಂತ ಮಾತಾಡ್ತಾ ಇದ್ರಲ್ಲ ನೀವೆಲ್ಲ, ಏನದು?
ಓ ಅದಾ, ಅದೇನಂತ ನಂಗೂ ಇನ್ನೂ ಗೊತ್ತಿಲ್ಲ ಕಣೆ. ಆದರೆ ಟೀ ವಿಷಯದಲ್ಲಿ ಏನೋ ಸೀಕ್ರೆಟ್ ಇದೆ ಅಂತ ಮಾತ್ರ ಗೊತ್ತಾಯ್ತು ನೋಡು ಅಷ್ಟೆ.
ಹಾ ಹೌದಾ, ಹಾಗಾದ್ರೆ ಅದೇನು ಅಂತ ನಾನು ತಿಳ್ಕೊಳ್ಳೇಬೇಕು. ಅತ್ತೆ ಅತ್ತೆ ಅಡುಗೆ ರೆಡಿ ಇದೆ, ಊಟಕ್ಕೆ ಬನ್ನಿ ಅತ್ತೆ. ಸರಿ ನಡಿಯಮ್ಮ.
ರಶ್ಮಿ, ಇವತ್ತಿನ ಅಡುಗೆ ತುಂಬ ರುಚಿಯಾಗಿದೆ, ಹಾಗೆ ತುಂಬ ಕಲರ್ಫುಲ್ ಆಗಿದೆ.
ಹೌದಮ್ಮ ರಶ್ಮಿ, ಇವತ್ತು ತುಂಬ ರುಚಿಯಾಗಿ ಮಾಡಿದ್ಯಾ ನೀನು.
ಹೌದು, ಮತ್ತೆ ಯಾರು ಸೊಸೆ ಹೇಳೋ ಅವಳು ಅಷ್ಟು ಚೆನ್ನಾಗಿ ಮಾಡ್ತಾಳೆ ನನ್ನ ಸೊಸೆ ಗೊತ್ತಾ?
ಹಾಗೇನಿಲ್ಲ ಮಾವ, ದಿನಾಗ್ಲೂ ಮಾಡೋ ಥರನೇ ಮಾಡಿದ್ದೀನಿ. ಇವತ್ತು ಯಾಕೋ ನೀವೆಲ್ಲ ತುಂಬ ಹೊಗಳ್ತಾ ಇದ್ದೀರಾ ಅಷ್ಟೆ. ಪಲ್ಯದಲ್ಲಿ ಸ್ವಲ್ಪ ಉಪ್ಪಾಗಿದೆ, ಆದರೆ ಯಾರೂ ಹೇಳಲೇ ಇಲ್ವಲ್ಲ ಉಪ್ಪಾಗಿದೆ ಅಂತ. ಎಷ್ಟು ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ ನನಗೆ. ಆದರೆ ಊಟ ಆದಮೇಲೂ ಟೀ ಮಾಡಿಕೊಡು ಅಂತ ಕೇಳದೆ ಇದ್ರೆ ಸಾಕಪ್ಪ. ರಶ್ಮಿ, ಒಂದು ಅರ್ಧ ಗಂಟೆ ಆದಮೇಲೆ ಎಲ್ರಿಗೂ ಟೀ ಮಾಡಿಕೊಡಮ್ಮ. ಅಕಸ್ಮಾತ್ ಏನಾದರೂ ಊಟ ಆದಮೇಲೆ ನಿದ್ದೆ ಮಾಡಿದ್ರೆ ಮತ್ತೆ ರಾತ್ರಿ ನಿದ್ದೆ ಮಾಡೋದಕ್ಕಾಗಲ್ಲ ನೋಡು, ಅದಕ್ಕೆ.
ಹೌದು ರಶ್ಮಿ, ನನಗೂ ಟೀ ತೊಗೊಂಬಾ. ಅರ್ಧ ಗಂಟೆ ಆದಮೇಲೆ ನನಗೂ ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ. ಅಷ್ಟರೊಳಗೆ ನಾನು ಏನಾದ್ರು ಮಲ್ಕೊಂಡ್ಬಿಟ್ರೆ ಮುಗೀತು ನನ್ನ ಕತೆ.
ಅಯ್ಯೋ ದೇವ್ರೆ, ನಾನೇನು ಊಟ ಚೆನ್ನಾಗಿರತ್ತೆ ಮತ್ತೆ ಟೀ ಕೇಳಲ್ಲ ಅಂತ ಅಂದ್ಕೊಂಡ್ರೆ ಇವ್ರು ಮತ್ತೆ ಟೀ ಕೇಳೇ ಬಿಟ್ರಲ್ಲ. ಹ್ಞೂ ಸರಿ ಆಯಿತು, ನೀವೆಲ್ಲ ಹೋಗಿ ಕೂತಿರಿ, ನಾನು ಟೀ ಮಾಡಿ ತೊಗೊಂಬರ್ತೀನಿ.
ಅರೆ ರಶ್ಮಿ, ಯಾಕೋ ಬೇಜಾರು ಮಾಡ್ಕೊಂಡಿರೋ ಹಾಗಿದೆಯಲ್ಲ, ಇಷ್ಟೊತ್ತು ಖುಷಿಯಾಗೇ ಇದ್ಲು. ಮೋಸ್ಟ್ಲಿ ಟೀ ವಿಷಯಕ್ಕ ನೋಡೋಣ, ಅವಳಿಗೊಂದು ಅಡ್ವೈಸ್ ಕೊಡೋಣ. ರಶ್ಮಿ, ಯಾಕೆ ಬೇಜಾರು ಮಾಡ್ಕೊಂಡಿರೋ ಹಾಗಿದೆ? ಏನಾಯಿತು? ಇಷ್ಟೊತ್ತು ಖುಷಿಯಾಗೇ ಇದೆಯಲ್ಲ.
ಅದು ಮಾವ, ಏನಿಲ್ಲ.
ಪರವಾಗಿಲ್ಲ ರಶ್ಮಿ, ಅದೇನಂತ ಹೇಳು. ನೀನು ನನ್ನ ಮಗಳಿದ್ದಾಗೆ, ನನ್ನ ಹತ್ರ ಯಾಕೆ ನಿಂಗೆ ಸಂಕೋಚ? ನಿಮ್ಮತ್ತೆ ಮತ್ತೆ ಟೀ ಮಾಡು ಅಂತ ಕೇಳಿದ್ದಕ್ಕ ನೀ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ?
ಹೌದು ಮಾವ, ನಮ್ಮನೇಲಾದರೆ ನಮ್ಮ ಅಪ್ಪ ಅಮ್ಮ ಆಗಲಿ ನಾನಾಗಲಿ ಅಷ್ಟೊಂದು ಸಲ ಕಾಫಿ ಟೀ ಅಂತ ಕುಡಿಯಲ್ಲ. ಆದರೆ ಈ ಮನೇಲಿ ಎಲ್ಲರೂ ಟೀನೇ ಕುಡಿತೀರಾ? ಅದು ಅಲ್ಲದೆ ತುಂಬ ಸಲ ಟೀ ಕುಡಿತೀರಾ ಮಾವ, ಅದು ಹೆಲ್ತ್ಗೂ ತುಂಬ ಒಳ್ಳೆಯದಲ್ಲ. ಯಾಕೆ ಅಂತಂದರೆ ಬೆಳಿಗ್ಗೆ ಒಂದು ಸಲ ಸಂಜೆ ಒಂದು ಸಲ ಕುಡಿದ್ರೆ ಪರವಾಗಿಲ್ಲ, ಆದರೆ ನೀವೆಲ್ಲ ಕಮ್ಮಿ ಅಂದರೂ ನಾಲ್ಕೈದು ಸಲ ಕುಡಿತೀರ, ಇದರಿಂದ ಹೆಲ್ತೆಲ್ಲ ಹಾಳಾಗತ್ತೆ ಮಾವ.
ಅದು ಅಲ್ಲದೆ ಅತ್ತೆ ಒಂದ್ಸಲ ಮಾಡಿದ್ದು ಟೀನ ಮತ್ತೆ ಇನ್ನೊಂದ್ಸಲ ಬಿಸಿ ಮಾಡಿಕೊಡ್ಬೇಡ ಅಂತ ಹೇಳಿದ್ದಾರೆ. ಪದೇ ಪದೇ ಟೀ ಮಾಡ್ತಾ ಕೂತ್ಕೊಂಡ್ರೆ ನಾನು ಅಡುಗೆ ಕೆಲಸ ಎಲ್ಲ ಮನೆ ಕೆಲಸ ಎಲ್ಲ ಹೇಗೆ ಮಾಡಲಿ ಮಾವ? ಮೊದಲೇ ಅತ್ತೆ ಬೇರೆ ನನಗೆ ಮನೆ ಕೆಲಸದಲ್ಲಿ ಸಪೋರ್ಟ್ ಮಾಡಲ್ಲ ಅಷ್ಟೊಂದು.
ಹೌದು ರಶ್ಮಿ, ನೀನು ಮದುವೆಯಾಗಿ ಬಂದಾಗ್ಲಿಂದ ನಾನು ನೋಡ್ತಾನೆ ಇದ್ದೀನಿ, ನಿಮ್ಮತ್ತೆ ನಿನಗೆ ಯಾವುದೇ ರೀತಿ ಹೆಲ್ಪ್ ಮಾಡ್ತಾ ಇಲ್ಲ ಅಂತ. ಅದು ಅಲ್ಲದೆ ದಿನಕ್ಕೆ ಒಂದು ನಾಲ್ಕೈದು ಸತಿ ಟೀ ಮಾಡು ಟೀ ಮಾಡು ಅಂದರೆ ಇರಿಟೇಟ್ ಆಗುತ್ತೆ ಅಂತ ನನಗೂ ಗೊತ್ತು. ಅದಕ್ಕೆ ನಾನು ನಿಂಗೊಂದು ಸೀಕ್ರೆಟ್ ಹೇಳ್ತೀನಿ, ಹಾಗೆ ಮಾಡು ಆಯಿತಾ?
ಹಾಂ, ಸೀಕ್ರೆಟಾ? ಏನದು ಮಾವ?
ಅಂಥ ದೊಡ್ಡ ಸೀಕ್ರೆಟ್ ಏನಲ್ಲ ರಶ್ಮಿ, ನೀನು ಒಂದು ಸಲ ಟೀ ಮಾಡು, ಆದರೆ ಜಾಸ್ತಿನೇ ಮಾಡು. ಅದನ್ನು ಒಂದು ಫ್ಲಾಸ್ಕಲ್ಲಿ ಹಾಕಿ ಬಚ್ಚಿಟ್ಬಿಡು, ನಿಮ್ಮ ಅತ್ತೆಗೆ ಗೊತ್ತಾಗದೇ ಇರೋ ಥರ. ಅವಳು ಯಾವಾಗ ಟೀ ಮಾಡು ಅಂತ ಹೇಳ್ತಾಳೆ ಆವಾಗ ಅದನ್ನೇ ಬಿಸಿ ಮಾಡಿಕೊಡು ಅಷ್ಟೇ.
ಆದರೆ ಮಾವ ಅವರು ನನಗೆ ಆ ಥರ ಮಾಡಬೇಡ ಅಂತ ಹೇಳಿದ್ದಾರೆ.
ಆದರೆ ಅದು ಬಿಟ್ಟರೆ ಬೇರೆ ಆಪ್ಷನ್ ಇದೆಯಾ ನಿನಗೆ ಹೇಳು? ಯಾಕೆ ಅಂತಂದರೆ ನೀನು ಮನೆ ಕೆಲಸನೂ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಪದೇ ಪದೇ ಟೀ ಮಾಡಿ ಎಲ್ರಿಗೂ ಕೊಡೋದಕ್ಕಾಗಲ್ಲ. ನಿಜ ಹೇಳಬೇಕು ಅಂತ ಅಂದರೆ ಇದು ನಿಮ್ಮತ್ತೆ ಸೀಕ್ರೆಟ್ ಗೊತ್ತಾ ನಿಂಗೆ ಅದು? ಯಾಕೆ ಅಂತ ಅಂದರೆ ನಾವು ಕೂಡ ಹೊಸದಾಗಿ ಮದುವೆಯಾಗಿ ಬಂದಮೇಲೆ ನೀನೀಗೇನು ಅನುಭವಿಸ್ತಾ ಇದೆಯಾ ನೋಡು, ಅದೇನೇ ನನ್ನ ಹೆಂಡತಿ ಕೂಡ ಅನುಭವಿಸ್ತಾ ಇದ್ಲು. ಯಾಕೆ ಅಂತ ಅಂದರೆ ನಮ್ಮಮ್ಮ ಪದೇ ಪದೇ ಟೀ ಅಂತ ಕೇಳ್ತಾ ಇದ್ರು, ಅವಳಿಗೂ ಮಾಡಿ ಮಾಡಿ ಸುಸ್ತಾಯ್ತು. ಆಮೇಲೆ ಒಂದು ಈ ಪ್ಲ್ಯಾನ್ ಕಂಡು ಹಿಡಿದ್ಲು. ಈ ವಿಷಯ ನನಗೆ ಬಿಟ್ಟರೆ ಇನ್ಯಾರಿಗೂ ಗೊತ್ತಿಲ್ಲ, ಹಾಗಾಗಿ ನಾನು ನಿನಗೆ ಹೇಳ್ತಾ ಇದ್ದೀನಿ ಕೇಳು. ಬೆಳಿಗ್ಗೆನೆ ಸ್ವಲ್ಪ ಜಾಸ್ತಿನೇ ಟೀ ಮಾಡಿಬಿಟ್ಟು ಅದನ್ನ ಫ್ಲಾಸ್ಕಲ್ಲೇ ಹಾಕಿ ಇಡು. ಆ ಆದ್ರೆ ಅವಳು ಗೊತ್ತಾಗದೇ ಇರೋ ಥರ ಬಚ್ಚಿಡು. ಆಮೇಲೆ ಅವಳು ಯಾವಾಗ ಕೇಳ್ತಾಳೆ ಆವಾಗಲೆಲ್ಲ ಅದನ್ನೇ ಬಿಸಿ ಮಾಡಿ ಕೊಡ್ತಾ ಇರು ಅಷ್ಟೆ, ಸರಿನಾ? ಆಮೇಲೆ ಇನ್ನೊಂದು ವಿಷಯ, ಯಾವುದೇ ಕಾರಣಕ್ಕೂ ನಿಮ್ಮ ಅತ್ತೆಗೆ ಇದು ಗೊತ್ತಾಗಬಾರ್ದು, ಅರ್ಥ ಆಯ್ತಾ?
ರೇ ಎಷ್ಟು ಚಾಲಾಕಿದ್ದಾರೆ ನಮ್ಮತ್ತೆ. ನಾನು ಮಾತ್ರ ಫ್ಲಾಸ್ಕಲ್ಲಿ ಹಾಕಿಡ್ತೀನಿ ಅಂತಂದರೆ ಬೇಡ ಅಂತ ಹೇಳ್ತಾ ಇದ್ರು, ಆದರೆ ಅವರೇ ಅದನ್ನು ಮಾಡ್ತಾ ಇದ್ರಾ? ಇನ್ಮೇಲಿಂದ ನಾನು ಹಾಗೆ ಮಾಡ್ತೀನಿ. ಸರಿ ಮಾವ, ಹಾಗಿದ್ರೆ ನೀವು ಹೋಗಿ ಕೂತಿರಿ, ನಾನು ಬೇಗ ಬೇಗ ಟೀ ಮಾಡಿ ಎಲ್ರಿಗೂ ತೊಗೊಂಬಂದು ಕೊಡ್ತೀನಿ.
ಸರಿ ಮಗಳೇ, ಆದ್ರೆ ಒಂದು ನೆನ್ಪಿಟ್ಕೋ, ಈ ವಿಷಯ ನಮ್ಮಿಬ್ಬರಲ್ಲೇ ಇರಲಿ, ನಿಮ್ಮತ್ತೆ ಗೊತ್ತಾಗೋದು ಬೇಡ, ಆಯ್ತಾ?
<laughs> ಸರಿ ಮಾವ, ಆಯಿತು, ನಾನು ಯಾರಿಗೂ ಹೇಳಲ್ಲ. ಅತ್ತೆ, ಟೀ ತಗೊಳ್ಳಿ. ಇನ್ನು ಮುಂದೆ ನೀವು ಯಾವಾಗಲೇ ಟೀ ಕೇಳಿದ್ರು ನಾನು ಬಿಸಿ ಬಿಸಿಯಾಗಿ ಟೀ ಮಾಡಿಕೊಡ್ತೀನಿ, ಸರಿನಾ? ನೋಡಿದ್ರಲ್ಲ ಫ್ರೆಂಡ್ಸ್, ಮಾವನ ಬುದ್ಧಿವಂತಿಕೆಯಿಂದ ಸೊಸೆಗಾಗ್ತಾ ಇದ್ದಿದ್ದ ಕಷ್ಟ ಪರಿಹಾರ ಆಯಿತು. ನಿಮ್ಮನೇಲೂ ಇದೇ ಥರ ಯಾರಾದರೂ ಟೀ ಜಾಸ್ತಿ ಕುಡಿಯೋರಿತ್ತು ಅಂತಂದರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.